Bhovi ಜನಾಂಗ ಅಷ್ಟೇ ಅಲ್ಲ, ಇವತ್ತು ವಾಲ್ಮೀಕಿ ನಿಗಮದಲ್ಲಿ ಯಾವ ರೀತಿ 189 ಕೋಟಿ ಹಗರಣ ಆಯಿತು, ಜೊತೆಯಲ್ಲಿ SSCP TSP ಹಣ ಪ್ರತಿ ವರ್ಷ 11,000, 12,000, 13,000 ಕೋಟಿ 5 ಗ್ಯಾರಂಟಿಗಳ ಹೆಸರಲ್ಲಿ ಇವತ್ತು ದಲಿತ ಕೇರಿ ಅಭಿವೃದ್ಧಿಗಳಿಗೆ ಇಟ್ಟಿರ್ತಕ್ಕಂಥ ಹಣ ಅದು. ಯಾವ್ಯಾವ ರೀತಿ ಇವತ್ತು ಸ್ವೇಚ್ಛಾಚಾರವಾಗಿ 5 ಗ್ಯಾರಂಟಿಗಳ ಹೆಸರಲ್ಲಿ ಬೇರೆ ಬೇರೆ ಕಡೆ ಬಳಕೆ ಆಗ್ತಾ ಇದೆ, ದುರ್ಬಳಕೆ ಆಗ್ತಾ ಇದೆ ಅನ್ನೋದು ನಾವು ನೋಡ್ತಾ ಇದ್ದೇವೆ. ಬಟ್ ಇವತ್ತು ಬೋವಿ ನಿಗಮದಲ್ಲಿ ಅಧ್ಯಕ್ಷರು ನಡ್ಕೊಂಡಿರುವಂತ ರೀತಿ ಏನು, ಭೂಮಿ ಮಂಜೂರಾತಿ ಆಗಿತ್ತು 25 ಲಕ್ಷ, ಅದಕ್ಕೆ 5 ಲಕ್ಷ ಇವತ್ತು ಅವ್ರು ಬೇಡಿಕೆ ಇಡ್ತಾರೆ, ಒಂದು ಕಮಿಷನ್ ಇಡ್ತಾರೆ ಅಂದ್ರೆ ಈಗ ಆ ಅಧ್ಯಕ್ಷ ಯಾರು? ಆ ಅಧ್ಯಕ್ಷ ಬಂದು is nobody other than Congress man, ಹೌದಲ್ವೇ? ಯಾರೋ ನ್ಯೂಟ್ರಲ್ ಪರ್ಸನ್ ನ ಕರ್ಕೊಂಬಂದ್ ಕೂರಿಸಿ ಅಧ್ಯಕ್ಷ ಮಾಡಿರುವಂತದ್ದಲ್ಲ ಸರ್ಕಾರ ಅಲ್ಲಿ. ಅವರು ಒಬ್ರು ಕಾಂಗ್ರೆಸ್ನ ಸದಸ್ಯರು. ಬಹುಶಃ ಇವೆಲ್ಲವನ್ನ ನೋಡಿದಾಗ ಮಾತೆತ್ತಿದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಒಂದ್ ಕಡೆ ಹಿಂದುಳಿದಿರ್ತಕ್ಕಂಥ ಜನಾಂಗಕ್ಕೆ ಆರ್ಥಿಕವಾಗಿ, ಸಾಮಾಜಿಕವಾಗಿ ಎಲ್ಲ ರೀತಿ ನ್ಯಾಯವನ್ನ ಕೊಡಿಸ್ತಕ್ಕಂಥದ್ದು ಕಾಂಗ್ರೆಸ್ ಮಾತ್ರ ಅಂತಕ್ಕಂಥದ್ದು ಇವತ್ತೇನು ಹೇಳ್ತಾರೆ. ಆದ್ರೆ ಎಷ್ಟರ ಮಟ್ಟಕ್ಕೆ ನೀವು ಕಳೆದ 2 ವರ್ಷದಿಂದ ನ್ಯಾಯ ಕೊಡಕ್ಕಾಗಿದೆ? ನಿಜಕ್ಕೂ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗಕ್ಕೆ, ಪರಿಶಿಷ್ಟ ಪಂಗಡಕ್ಕೆ ನೀವು ನ್ಯಾಯ ಕೊಡ್ಲಿಕ್ಕೆ ಆಗಿದೆಯಾ?
ಇದು ಎರಡನೇದು ವಾಲ್ಮೀಕಿದು ಹಗರಣ ಆಗಿತ್ತು.
ಅಫ್ಕೋರ್ಸ್ ಸರ್, ಅದನ್ನೇ 189 ಕೋಟಿ ಅಂತ ಆಯ್ತು. ಮತ್ತೆ ಮಂತ್ರಿಗಳು ಜೈಲ್ಗೆ ಹೋಗಿ ಬಂದಂತದ್ದು ನೋಡಿದ್ದೇವೆ. ಆ ಹಣ ಎಲ್ಲಿಗೆ ಹೋಯ್ತು? ಇಡಿ ಇಂಟರ್ಫಿಯರೆನ್ಸ್ ಆಯ್ತು. ಇಡಿ ಯಾವಾಗ ಇಂಟರ್ಫಿಯರೆನ್ಸ್ ಆಗುತ್ತೆ? ಬೇರೆ ಇಂಟರ್ಸ್ಟೇಟ್ ಟ್ರಾನ್ಸಾಕ್ಷನ್ಸ್ ಈ ರೀತಿ ಆದಂತ ಸಂದರ್ಭದಲ್ಲಿ ಹಣ ವರ್ಗಾವಣೆ ಆಗಿದೆ ಅಂತ ಒಂದು ಡೌಟ್ ಬಂದಾಗ, ಡೌಟ್ ಬಂತ ಅನ್ನೋದಕ್ಕಿಂತ ಹೆಚ್ಚಾಗಿ ರಿಪೋರ್ಟ್ ಬಂದಾಗ, Yes of course money trail ಆದಾಗ ಆ ಸಂದರ್ಭದಲ್ಲಿ ಇಡಿ ಕೂಡ ಇಂಟರ್ಫಿಯರೆನ್ಸ್ ಆಗಿದೆ.
Money trail.
ಆಮೇಲೆ ಸ್ವತಃ ಮುಖ್ಯಮಂತ್ರಿಗಳು ವಿಧಾನಸಭೆಯ ಮಂಡಲದಲ್ಲಿ 87 ಕೋಟಿ ಆಗಿದೆ, 189 ಕೋಟಿ ಎಲ್ಲ ಹಗರಣ ಅಂತ ಒಪ್ಕೊಂಡಿರುವಂತದ್ದು ಕೂಡ ರೆಕಾರ್ಡಿಂಗ್ಸ್ ಅಲ್ಲಿ ಇದೆ. ಹಾಗಾಗಿ ಒಂದ್ ಕಡೆ ವಾಲ್ಮೀಕಿ, ಇನ್ನೊಂದ್ ಕಡೆ ಬೋವಿ, ಈ ಸಮಾಜಗಳ ಸಬಲೀಕರಣಕ್ಕೋಸ್ಕರ ಇರುವಂತ ಹಣ ಇದು. ಇವ್ರನ್ನ ಸಬಲರಾಗಿ ಮಾಡ್ತಾ ಇದ್ದಾರ ಈ ಸಮಾಜಗಳನ್ನ, ಅಥವಾ ಮತ್ತಷ್ಟು ದುರ್ಬಲಗೊಳಿಸ್ತಾ ಇದ್ದಾರ? ಈ ನಿಗಮದ ಒಂದು ಅಭಿವೃದ್ಧಿಯ ಹೆಸರಲ್ಲಿ ರಾಜ್ಯ ಸರ್ಕಾರ ಇರ್ಬೋದು, ರಾಜ್ಯದ ಮುಖ್ಯಮಂತ್ರಿಗಳಿರ್ಬೋದು, ಇವರೆಲ್ಲ ಏನ್ ಅಧ್ಯಕ್ಷಗಳು ಅಂತ ನೇಮಕಾತಿ ಮಾಡ್ಕೊಂಡು ಇವತ್ತು ಕಮಿಷನ್ ಏಜೆಂಟ್ಗಳಾಗಿ ವರ್ತನೆ ಮಾಡ್ತಾ ಇದ್ದಾರೆ. ಇವ್ರನ್ನ ಬೆಂತಡ್ತಕ್ಕಂಥ ಕೆಲಸ ಮಾಡ್ತಾ ಇರೋರು ಯಾರು? ಇವ್ರಿಗೇನ್ ಭಯ ಭಕ್ತಿ ಇಲ್ವಾ? ಇಲ್ಲಿ ಇಷ್ಟ ದಿನ ಬೇಕಾ ಒಂದ್ ಸ್ಟಿಂಗ್ ಆಪರೇಷನ್ ಆಗಿ ಇಷ್ಟೆಲ್ಲ ರಾಜ್ಯದ ಜನತೆ ಮುಂದೆ ಬಹಿರಂಗ ಪಡಿಸಿದ್ರು ಕೂಡ ಒಂದು ಸುದ್ದಿವಾಹಿನಿ ಇಷ್ಟ ದಿನ ಬೇಕಾ ರಾಜ್ಯ ಸರ್ಕಾರ, ರಾಜ್ಯದ ಮುಖ್ಯಮಂತ್ರಿಗಳು ತೀರ್ಮಾನ ತಗೊಳ್ಳೋದಕ್ಕೆ?
ಅದೇ ಒಂದು ST ಸಮಾಜದ ಪ್ರಭಾವಿ ನಾಯಕರನ್ನ ಕಾಂಗ್ರೆಸ್ನವರು ಯಾವ ರೀತಿ ನಡೆಸ್ಕೊಂಡ್ರು, ಪಕ್ಷದಿಂದ ವಜಾನೆಗೊಳಿಸಿದ್ರು. ಇಂಟರ್ನಲ್ ಡೆಮಾಕ್ರಸಿ ಅಂತಕ್ಕಂಥದ್ದೇ ಇಲ್ಲ ಆ ಪಾರ್ಟಿಲಿ, ಯಾರು ಕೂಡ ಮಾತಾಡಂಗೇ ಇಲ್ಲ. ವಾಸ್ತವಿಕತೆ ಯಾರಾದ್ರೂ ಮಾತನಾಡಿದ್ರೆ ಕೂಡ್ಲೆ ವಜಾ ಮಾಡ್ತಾರೆ. ಅದು ಯಾರನ್ನ? ST ಸಮಾಜದ ನಾಯಕರು, ನಿಮ್ಮ ಪ್ರಭಾವಿ ನಾಯಕರು ವಜಾ ಮಾಡಿದ್ರು ಏಕಾಏಕಿ. ಮತ್ತೊಬ್ಬರು ಜೈಲ್ ಕಳಿಸಿದ್ರಿ.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಹಿಟ್ಟು ನಿಮ್ಮ ಮಗುವಿಗೆ 100% ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.